ಬೆಳಿಗ್ಗೆ ಎದ್ದವಳೇ ಶಾಮಿ ಉಪ್ಪರಿಗೆ ಮೆಟ್ಟಿಲಲ್ಲಿ ಕುಳಿತಳು. ಎದುರು ಬದಿ ಆವೆ ಮಣ್ಣು ಚಿಮಣಿ ಕರಿ ಹಾಕಿ ಒರೆದು ಕಪ್ಪು ಮಾಡಿದ ಅಂಗಳ. ಅದರ ಮೇಲೆಲ್ಲ ಧೂಪದ ಶುಭ್ರ ಬಿಳಿ ಹೂವು ಹಾಸಿ ಹರಡಿತ್ತು, ಘಮಗುಡುತ್ತಿತ್ತು. ಆಹಾ, ಅದರ ಮೇಲೆಯೇ ತಾನು ಮಲಗುವಂತಿದ್ದರೆ? ಆಚೆ ಈಚೆ ನೋಡಿದಳು. ಯಾರೂ ಇಲ್ಲ. ಮೆಲ್ಲ ಹೊರಗೆ ಬಂದಳು. ಆಕಾಶಕ್ಕೆ ಮುಖ ಮಾಡಿ ಹೂವಿನ ಹಾಸಿಗೆಯ ಮೇಲೆ ಮಲಗಿದಳು. ಸ್ವಲ್ಪ ಆಚೆ ಕಣ್ಣು ಹಾಯಿಸಿದರೆ ಧೂಪದ ಮರದ ಜೊತೆಗೆ ಸ್ವಲ್ಪ ದೂರದಲ್ಲಿ ಅಲಂಕಾರದ ಗುಲಾಬಿ ಬಣ್ಣದ ಗರಿ ಹೊತ್ತ ಹೂವು, ದೇವದಾರು ಮರದ ತುಂಬ ಹೂವಿನ ತೇರಿನಂತೆ ಕಾಣಿಸುತ್ತಿತ್ತು ಮರ. ತೇರಿನಿಂದ ಇಳಿದು ನೇತಾಡುವ ಕಪ್ಪು ಬಣ್ಣದ ಕೋಡುಗಳು ಗಂಟಿಗೆ ಬಹಳ ಪ್ರಿಯ. ಗಂಟಿ ಎಂದರೆ ಜಾನುವಾರು. ಶಾಲೆಯಿಂದ ಬರುವಾಗ ಶಾಮಿ ಜಯ ಕೂಡಿ ಸಿಕ್ಕಿದಷ್ಟು ಕೋಡು ಹೆಕ್ಕಿಕೊಂಡು ಬರುತ್ತಿದ್ದರು. ಕಾಫಿಗೂ ಬರದೆ ಸೀದಾ ಹಟ್ಟಿಗೆ ಹೋಗಿ ಒಂದೊಂದೇ ಕೋಡನ್ನು ದನಗಳ ಬಾಯಿಗೆ ಕೊಡುತ್ತಾ ನಿಲ್ಲುತ್ತಿದ್ದರು. ಒಂದು ಕೋಡು ಪಟ್ಟಂತ ಬಿದ್ದರೂ ಸಾಕು, ಎಲ್ಲೆಲ್ಲಿ ಮೇಯುತ್ತಿದ್ದ ದನಕರುಗಳು ಓಡಿ ಬಂದಾಯಿತು, ಬಾಯಿ ಕೊಟ್ಟಾಯಿತು. ಮನೆಗೆ ತರಲಿಕ್ಕೆ ಕೋಡು ಸಿಕ್ಕಿದರೆ ಅದೃಷ್ಟ. ಅಂತೂ ಈ ಸಮಯದಲ್ಲಿ ಶಾಲೆಯಿಂದ ಮನೆಗೆ ಬರುವುದು ಅರ್ಧ ಗಂಟೆಯಾದರೂ ತಡ. ದಿನ ಬೈಗಳ ತಪ್ಪಿದ್ದಲ್ಲ. ಸ್ವಲ್ಪ ಹೊತ್ತು ಹಾಗೆಯೇ ಮಲಗಿದ್ದಂತೆ ಶಾಮಿಗೆ ಆಕಾಶಕ್ಕೆ ಮುಖ ಮಾಡಿ ಮಲಗಬಾರದಂತೆ, ಮೇಲೆ ಹಕ್ಕಿ ಹಾರಿದರೆ ಕಾಲು ಕುಂಟಾಗುತ್ತದೆಯಂತೆ ಎಂಬುದು ನೆನಪಾಯಿತು. ಮಗ್ಗುಲಾದಳು, ಹೊರಳಿದಳು. ಹೂವು ಕಚಗುಳಿ ಕೊಟ್ಟಿತು. ಪರಿಮಳ ಮೂಗಿಗೆ ಬಡಿಯಿತು. ಈ ಹೂವಾಗಿಯೇ ಹುಟ್ಟಿದರೆ ಎಷ್ಟು ಗಮ್ಮತ್ತು ಎಂದುಕೊಂಡಳು. ಹಿಡಿಕಟ್ಟು ಹಿಡಿದುಕೊಂಡು ಬಂದ ರುಕ್ಕುವಿಗೆ ಬೆಳಗ್ಗೆ ಎದ್ದು ಹಲ್ಲು ಸಹ ತಿಕ್ಕದೆ ಬೇರೆ ಏನೂ ಕೆಲಸವಿಲ್ಲದವರ ಹಾಗೆ ಧೂಪದ ಹೂವಿನ ಹಾಸಿಗೆ ಮೇಲೆ ಬಿದ್ದು ಹೊರಳುವ ಶಾಮಮ್ಮನನ್ನು ಕಂಡು ನಗೆ ಬಂತು. ಈಗ ಸಾಪಾಯಿತು ಶಾಮಮ್ಮ, ಏಳಿ ಏಳಿ, ಅಮ್ಮ ಕಂಡರೆ ನಿಮ್ಮನ್ನು ಬಿಡುವುದಿಲ್ಲ. ರುಕ್ಕು, ಗುಡಿಸಬೇಡನಾ, ಎಷ್ಟು ಚಂದ ಉಂಟು. ಅಮ್ಮ ಬೈದರೆ? ಅಮ್ಮ ಬೈದರೆ ನಾನು ಹೇಳಿದ್ದೆಂತ ಹೇಳು, ಕನವರಿಕೆಯಂತೆ ನುಡಿದಳು ಶಾಮಿ. ಹಾಗಾದರೆ ಹೋಗಿ ಹೇಳುವುದಾ ಈಗಲೇ ಎಂದು ರುಕ್ಕು ಹೊರಟದ್ದೇ ಎಚ್ಚರಗೊಂಡಂತಾಗಿ ದಡಬಡನೆ ಎದ್ದು ನಿಂತು ಮೈ ಕೊಡವಿಕೊಂಡಳು ಶಾಮಿ. ಚಂದವೆಂಥದ್ದು ಅಮ್ಮ, ಬಿಸಿಲು ಮೇಲೆ ಬರಲಿ, ಎಲ್ಲ ಮುದ್ದೆಯಾಗಿ ವಾಸನೆ ಬರುತ್ತದೆ. ಬಿಸಿಲು ಬಿದ್ದ ಮೇಲೆ ಗುಡಿಸಲು ನನ್ನ ಕೈಯಿಂದ ಆಗಲಿಕ್ಕಿಲ್ಲ. ಒಂದು ನಿಮಿಷದಲ್ಲಿ ಬಿಳಿ ನಕ್ಷತ್ರದಂತಹ ಹೂವಿನ ತಲ್ಪ ಮಾಯವಾಯಿತು. ಮುಂದೆ ಧೂಪದ ಕಾಯಿ ಕಾಲದಲ್ಲಂತೂ ಶಿವನಿಗೆ ಹೆಕ್ಕುವುದು ಒಡೆಯುವುದು ಎರಡೇ ಕೆಲಸ. ಖಾಕಿ ಚಡ್ಡಿಯ ಕಿಸಿ ತುಂಬ ಧೂಪದ ಕಾಯಿಗಳನ್ನು ತುಂಬಿಕೊಳ್ಳುವ ಪುಟ್ಟ ಜಯ ಶಾಮಿಯರು ಯಥಾಶಕ್ತಿ ಹೆಕ್ಕಿಕೊಂಡು ಬರುವವರೇ. ಆದರೆ ಶಿವನ ಹತ್ತಿರ ಇದ್ದಷ್ಟು ಚಂದದ ಬೆಳೆದ ಕಾಯಿ ತಮಗೆ ಯಾಕೆ ಸಿಕ್ಕುವುದಿಲ್ಲ ಎಂದು ಪ್ರತಿ ಸಲವೂ ಯೋಚನೆಯೇ. ಬಾಗಿಲ ಸಂದಿಯಲ್ಲಿ ಕಾಯಿ ಇಟ್ಟು ಬಾಗಿಲು ಮುಚ್ಚುವಂತೆ ಮಾಡಿ ಅದು ಟಪಾರೆಂದು ಒಡೆದಾಗ ಸಿಪ್ಪೆ ತೆಗೆದುಕೊಡುತ್ತಿದ್ದ ಶಿವ. ಒಳಗೆ ಗಣಪತಿ, ಗುಲಾಬಿ ಕೆಂಪು ಬಣ್ಣ.
ಪುಟ್ಟನ ಕೈಗೆ ಸಿಗುವ ಗಣಪತಿ ಯಾವಾಗಲೂ ಚಂದದ್ದೇ ಎಂದು ಅಲ್ಲಿ ನಿಂತ ಉಳಿದವರಿಗೆ ಅನ್ನಿಸುತ್ತದೆ. ಅವನ ಕೈಯಿಂದ ಗೆದ್ದುಕೊಳ್ಳುವುದು ಎಷ್ಟು ಹೊತ್ತಿನ ಕೆಲಸ. ಆದರೆ ಅಪ್ಪಯ್ಯ ಹೇಳಿದ್ದಾರಲ್ಲ, ಹಾಗೆಲ್ಲ ಒಬ್ಬರ ವಸ್ತುವನ್ನು ಒಬ್ಬರು ಕದಿಯಬಾರದು ಎಂದು. ಮನಸ್ಸಿನ ಮೂಲೆಯಲ್ಲಿ ಇದು ಮಾತ್ರ ಉಂಟೇ ಉಂಟು. ಶಿವನಂತೂ ಒಳ್ಳೆಯ ಕಾಯಿಗಳನ್ನೆಲ್ಲ ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಕಿಸೆಗೆ ಸೇರಿಸಿಕೊಂಡು ಚೀಂಕಟೆಗಳನ್ನೇ ಜಯ ಮತ್ತು ಶಾಮಿಯರಿಗೆ ಒಡೆದು ಕೊಡುವ. ಇದು ಒಂಚೂರು ಚಂದವಿಲ್ಲ, ಬರೀ ಬಿಳ್ಚಟ್ಟೆ. ಓ, ಅದನ್ನು ಕೊಡು ಎಂದು ಅವನ ಕೈಯಲ್ಲಿದ್ದುದನ್ನು ತೋರಿಸಿದರೆ, ಹಾ ಕೊಡುತ್ತೇನೆ ಕೊಡುತ್ತೇನೆ, ಆಕಾಶ ಕಾಣು ಎಂದು ತೋರು ಬೆರಳನ್ನು ಆಕಾಶದೆಡೆಗೆ ಮೇಲೆತ್ತಿಯಾನು. ಇದೇನು ಶಾಮಿ, ಇವತ್ತು ಶಾಲೆಗಿಲೆ ಇಲ್ಲವಾ? ಇನ್ನೂ ಮಿಂದು ಸಹ ಇಲ್ಲ. ಒಳಗಿನಿಂದ ದನಿ ಬಂದಾಗ ಎಚ್ಚರಾದಳು ಶಾಮಿ. ಅವಸರವಸರದಿಂದ ಸ್ನಾನ, ಹಾಲು, ಗಂಜಿಯೂಟ ಎಲ್ಲವನ್ನೂ ಮುಗಿಸಿ ಶಾಮಿ ಶಾಲೆಗೆ ಹೊರಟು ನಿಂತು ಪುಸ್ತಕದ ಅರಿಯನ್ನು ಎದೆಗವಚಿಕೊಂಡು ಅಮ್ಮ ಬರುತ್ತೇನೆ ಎಂದು ಹೇಳಿ ಹೊರಟಿದ್ದಾಳಷ್ಟೇ. ಸರೋಜ ಜಗಲಿ ಒರೆಸುತ್ತಾ ಇದ್ದವಳು, ಏಯ್ ಬಾಯಿಲಿ ಎಂದು ಕರೆದಳು. ಹೋಗುತ್ತಿದ್ದ ಶಾಮಿ ತಿರುಗಿ ಹತ್ತಿರ ಬಂದದ್ದೇ ತಿರುಗು ಎಂದಳು. ಎಂತ ಸರೋಜಕ್ಕ ನಿಂದು, ಶಾಲೆಗೆ ಹೊತ್ತಾಯಿತಲ್ಲ ಎಂದು ಬೆನ್ನು ಮಾಡಿ ನಿಂತಳು ಶಾಮಿ. ಅಮ್ಮ ಅಮ್ಮ ಗಟ್ಟಿಯಲ್ಲದಿದ್ದರೂ ತಗ್ಗು ಒತ್ತಿನ ದನಿಯಲ್ಲಿ ಕರೆದಳು ಸರೋಜ. ಎಲ್ಲ ಆಮೇಲೆ, ಬಾಯಿಲ್ಲಿ ಬೇಗ. ಗೌರಮ್ಮ ಆತಂಕದಿಂದಲೇ ಹೊರ ಬಂದರು. ಶಾಮಿಯನ್ನು ಕಂಡು ಓಹೋ ಇನ್ನೊಂದು ಮುಳ್ಳು ಎಂದು ಗಕ್ಕನೆ ನಿಂತು ಬಿಟ್ಟರು. ನೀ ಇನ್ನೂ ಹಾಗೆಲ್ಲ ಹೇಳುವುದನ್ನು ಬಿಡುವುದಿಲ್ಲವಲ್ಲ ಸರೋಜಕ್ಕ? ಎಂತದ, ನಂಗೆ ಶಾಲೆಗೆ ಹೋಗಬೇಕು, ಕರೆದದ್ದು ಯಾಕೆ? ಮೊದಲೇ ಹೊತ್ತಾಗಿರುವ ದುಗುಡದಿಂದ ಸಿಡಿಮಿಡಿಗೊಂಡಳು ಶಾಮಿ. ಇವತ್ತು ಶಾಲೆಗೆ ಹೋಗುವುದು ಬೇಡ ಎಂದು ಹೇಳಲಿಕ್ಕೆ. ಸರೋಜನ ಮುಖದಲ್ಲಿ ನಗೆಯ ಮುಗುಳು. ಆಹಾಹಾ, ಅದೆಲ್ಲ ಸಾಧ್ಯವಿಲ್ಲ, ಇನ್ನು ಸ್ವಲ್ಪ ದಿನಕ್ಕೆ ಪರೀಕ್ಷೆ ಇದೆ, ರಾಶಿ ನೋಟ್ಸ್ ಕೊಡುತ್ತಾರೆ, ಬಾ ಈಚೆ ಬಾ ಎಂದು ಸರೋಜ ಅವಳ ಕಿವಿಯಲ್ಲಿ ವಿಷಯ ಹೇಳಿದ್ದೇ ಶಾಮಿ ಕುಸಿದು ಕುಳಿತಳು. ಅಳುವುದಕ್ಕೆ ಶುರು ಮಾಡಿದಳು. ಏನೋ ಅನಾಹುತವಾದಂತೆ. ಅಳುವೆಂದರೆ ಹೊಮ್ಮಿ ಚಿಮ್ಮಿ ಬರುತ್ತಿತ್ತು. ಗೌರಮ್ಮ, ಮಾರಾಯ್ತಿ, ನಿನ್ನ ವೇಷ ಈ ರಂಗಸ್ಥಳದಲ್ಲಿ ಬೇಡ, ಬಾ ಒಳಗೆ, ಅಷ್ಟು ಮರುಕುವುದಕ್ಕೆ ಏನಾಗಿದೆ, ಹೆಣ್ಣೆಂದರೆ ಹಾಗೆ ಮತ್ತೆ ಎನ್ನುತ್ತಾ ಸರೋಜ ಅದನ್ನ ಸಣ್ಣ ಕೋಣೆಯಲ್ಲಿ ಕೂಡಿಸು, ವಸ್ತ್ರ ಕೊಟ್ಟು ಹೇಳಿಕೊಡು ಎಂದರು. ಶಾಮಿ ಪುಸ್ತಕದ ಅರಿಯನ್ನು ಜಗಲಿಯ ಮೇಲೆ ಹೊತ್ತು ಹಾಕಿ ಸಣ್ಣ ಕೋಣೆ ಸೇರಿದಳು. ಅದು ಪ್ರತಿ ದಿವಸ ಶಾಲೆಯಿಂದ ಬರುವಾಗಲೂ ನಂಗೆ ಜೀವದಲ್ಲಿ ಜೀವ ಇರುತ್ತಿರಲಿಲ್ಲ. ಈಚೀಚೆಗಂತೂ ಎಷ್ಟು ಹಸಿ ಹಸಿಯಾಗಿತ್ತು ಹೆಣ್ಣು. ಅವತ್ತು ಅವಡೇ ಕೋಡು ತಂದ ಫಣಿಯಮ್ಮಜ್ಜಿ ಈ ಹೆಣ್ಣನ್ನು ಕಂಡು ಮೈ ನೆರೆದಾಯ್ತಾ ಎಂದು ಕೇಳಿಯೇ ಬಿಟ್ಟದ್ದಲ್ಲವ.
ಫಣಿಯಮ್ಮಜ್ಜಿಗೆ ಊರಧಿಕ ಎಲ್ಲ ಬೇಕು. ಅಂತೂ ಶಾಲೆಗೆ ಹೋಗುವುದರೊಳಗೆ ಆಯಿತಲ್ಲ. ಇನ್ನೂ ಒಂದಿದೆ, ಅದರದಿನ್ನೂ ಹೇಗೋ. ಅಮ್ಮ, ನೀನು ಅಕ್ಕಂಗೆ ಮತ್ತು ನಂಗೆ ಮಾಡಿದ್ದು ನೆನಪಿದೆ. ಊಟವೂ ಆ ಕತ್ತಲೆ ಕೋಣೆಯೊಳಗೆ, ಕೈ ತೊಳೆಯುವುದೂ ಅಲ್ಲಿಯೇ. 3 ದಿನವಿಡೀ ಸ್ನಾನ ಸಹ ಇಲ್ಲದೆ, ತಲೆ ಬಾಚದೆ. ಶಿಷ್ಯೆ, ಅಕ್ಕ ಕೇಳಿದಷ್ಟು ನಾನು ಕೇಳಲಿಲ್ಲ. ನಿನ್ನ ಮಡಿಯನ್ನೆಲ್ಲ ಅಡಿಮೇಲು ಮಾಡಿದೆ. ನಾನು ಒಪ್ಪಿದಷ್ಟು ಶಾಮಿ ಒಪ್ಪಲಿಕ್ಕಿಲ್ಲ. ಹೆಣೆ, ನಿಂಗೇನು ಗೊತ್ತುಂಟು? ಮುಟ್ಟಾದವರ ನೆರಳು ಬಿದ್ದರೂ ಮುಂಚೆಲ್ಲ ತಲೆ ಮೀಯಬೇಕಿತ್ತು. ಅಷ್ಟೆಲ್ಲ ಮಡಿ ನಾವು ಮಾಡುವುದಿಲ್ಲ. ಇಷ್ಟೂ ಮಾಡದಿದ್ದರೆ. ಅದೆಲ್ಲ ಬೇಡ. ಶಾಮಿ ಬೇಕಾದರೆ ದೂರವಿರಲಿ ವಿಶ್ರಾಂತಿಗೋಸ್ಕರ. ಆದರೆ ಕೇವಲ ಮಡಿ ಮೈಲಿಗೆ ಎಂದೆಲ್ಲ ಅವಳಿಗೆ ರಗಳೆ ಮಾಡುವುದು ನನಗೆ ಸರಿ ಕಾಣುವುದಿಲ್ಲ. ತನಗೆ ಮಾಡಿದ ಹಾಗೆ ಅರಸಿನ ಸುಣ್ಣ ಬೆರೆಸಿ ಕೈ ಅದ್ದಿಸಿ ಗೋಡೆಯ ಮೇಲೆ ಅದರ ಅಚ್ಚು ಒತ್ತಿಸಿ ಚಟ್ಟು ಹೊಯ್ಸಬಾರದು, ಆರತಿ ಮಾಡಬಾರದು. ಇದೇನು ವಿಚಿತ್ರವ? ಜಗತ್ತಿನಲ್ಲಿ ಎಲ್ಲಿಯೂ ಇಲ್ಲದ್ದ? 4 ಜನರಿಗೆ ಗೊತ್ತು ಮಾಡುವುದು ಬೇಡ ಅನ್ನುವುದೂ ನೀವೇ, ಹೀಗೆಲ್ಲ ಮಾಡಿ ಗೊತ್ತು ಮಾಡುವವರೂ ನೀವೇ. ಅದನ್ನು ಅದರಷ್ಟಕ್ಕೆ ಬಿಟ್ಟು ಬಿಡಿ, ಮೊದಲೇ ಬೇಜಾರಿನಲ್ಲಿದೆ. ಅದೆಲ್ಲ ಮರ್ಯಾದೆಯಲ್ಲ. ನಾನು ಮೈನೆರೆದಾಗ ಗಂಡನ ಮನೆಯಿಂದ ದೊಡ್ಡ ದಿಬ್ಬಣ ಬಂದಿತ್ತು. ಹಾಲು ತುಪ್ಪ ತಂದು ಚಟ್ಟು ಹೊಯ್ಯಿಸಿ, ಅದೆಲ್ಲ ಒಂದು ಕ್ರಮ. ತಿಂಡಿ ಮಾಡಿ ಯಾರು ಬೇಡವೆಂದರು? ಆರತಿ ಗೀರತಿ ಅಂತ 4 ಜನರನ್ನು ಕರೆದು ಗುಲ್ಲು ಮಾಡುವುದು ಬೇಡ. ಅಶ್ವತ್ಥನ ಮರದ ಸುತ್ತಿರುಗಿ ಬರಲು ಹೋಗಿದ್ದ ಪಾರ್ಥಕ್ಕ ಬಂದರು. ಏನು ಶಾಮಿ ಕೂತಿತಂತಲ್ಲ ಎನ್ನುತ್ತಲೇ ಒಳಗೆ ಬಂದರು. ರುಕ್ಕು ಸುದ್ದಿ ಕೊಟ್ಟಾಯಿತು ಬರುಬರುತ್ತಲೇ. ಊರಿಡೀ ಡಂಗುರು ಸಾರುವುದು ಬೇಡವಿನ್ನು ಅಂತ ತಾಕೀತು ಮಾಡಿಯೇ ಒಳಗೆ ಬಂದೆ. ಎಲ್ಲ ಈ ಸರೋಜ ಮಾಡಿದ್ದು. ಕಂಡ ಕೂಡಲೇ ಸೀದಾ ಆ ಕೋಣೆಗೆ ಕರೆದುಕೊಂಡು ಹೋಗಬೇಕಾ ಬೇಡವಾ? ಅದು ಬಿಟ್ಟು ನಿಂತ ನಿಂತಲ್ಲಿಯೇ ತನಿಖೆ ಆರಂಭಿಸಿತು. ರುಕ್ಕುವಿಗೆ ಸುದ್ದಿ ತಿಳಿಯಿತೆಂದರೆ ಗಾಳಿಗೆ ಕಸ್ತೂರಿ ಕೊಟ್ಟ ಹಾಗೆಯೇ. ಒಳ್ಳೆ ಜನ ಅಮ್ಮ ನೀನು. ನಾನು ನೋಡದೆಯೇ ಇದ್ದಿದ್ದರೆ ಅದು ಇವತ್ತು ಶಾಲೆಗೆ ಹಾಗೆಯೇ ಹೋಗುತ್ತಿತ್ತು. ಶಾಲೆಗೆ ಹೋಗುತ್ತೇನೆ ಎಂದರೆ ಹ್ಞೂ ಅಂತ ನೀನಲ್ಲವ ಅಂದದ್ದು? ನಾನು ಅಡಿಗೆ ಮಾಡುತ್ತಿದ್ದೆನಲ್ಲ, ತಿರುಗಿ ಸಹ ನೋಡಲಿಲ್ಲ. ನನ್ನ ಬೆನ್ನಿಗೆ ಕಣ್ಣುಂಟ? ಒಟ್ಟಾರೆ ತಲೆ ಬಿಸಿ ಬಿಸಿ ಮಾತು, ಒಂದಕ್ಕೊಂದು ಅರ್ಥವಿಲ್ಲ, ಜಗಳಕ್ಕೆಂದೇ ಆಡುವ ಮಾತು. ಸ್ವಲ್ಪ ಹೊತ್ತು ಚಕಮಕಿಯಾಯಿತು. ಶಾಮಿಗೆ ಶಿಕ್ಷಣವೂ ನಡೆದಿದೆ. ಅವಳ ಅಳು ಇನ್ನೂ ನಿಂತಿಲ್ಲ. ಗೌರವನಿಗೆ ತುಂಬಾ ಬೇಸರವಾಗಿದೆ. ಇಷ್ಟರವರೆಗೆ ಬದುಕು ಒಂದು ಬದುಕು, ಇನ್ನೆಂಥದ್ದು? ಆಚೆ ಹೋಗಬೇಡ, ಈಚೆ ಹೋಗಬೇಡ, ಕತ್ತಲೆ ಮಾಡಿ ಮನೆಗೆ ಬರಬೇಡ, ಮದುವೆಯಾಗು, ಹೆರು, ಹೆತ್ತ ಮಕ್ಕಳ ಚಾಕರಿ ಮಾಡು. ಎಲ್ಲ ಮುಗಿಯುವ ಹೊತ್ತಿಗೆ ಪ್ರಾಯವೂ ಮುಗಿದು ತಾವೇ ಚಾಕರಿ ಮಾಡಿಸಿಕೊಳ್ಳುವ ಸ್ಥಿತಿ. ಇಷ್ಟೇ ಅಲ್ಲವ ಹೆಣ್ಣು ಅಂದರೆ?
ಆದರೆ ಸರೋಜ ಈ ಮಾತಿಗೆ ಹೌದೆನ್ನುವವಳಲ್ಲ. ಅವೆಲ್ಲ ನಾವು ನಾವು ಎಣಿಸಿಕೊಂಡ ಹಾಗುಂಟು. ಪಾರ್ತಕ್ಕ, ಹೆಣೆ ಹೆಚ್ಚು ಹಾರಬೇಡ, ಹೆಂಗಸು ಎಷ್ಟಾದರೂ ಹೆಂಗಸೇ. ಕಾಂಬ ನಿನ್ನನ್ನು ಒಬ್ಬ ದಾರಿ ಮೇಲೆ ಒತ್ತಿ ಹಿಡಿದೇ ಬಿಟ್ಟ ಅಂತೇಳಿ ತಿಳ್ಕೊ, ಏನು ಮಾಡುತ್ತಿ? ಜನ ಅವನನ್ನು ಹೊಡೆಯಬಹುದು, ಇಲ್ಲ ಕೊಂದೇ ಹಾಕಬಹುದು. ಆದರೆ ನಿನ್ನ ಮರ್ಯಾದೆ ಹೋದದ್ದು ಹೋಯ್ತಾ? ಮತ್ತೆ ಏನು ಕೊಟ್ಟರೂ ವಾಪಸ್ಸು ಬರಲಿಕ್ಕಿಲ್ಲ. ಹಾ ಹಾ, ಒತ್ತಿ ಹಿಡಿಯುವುದು ಅಷ್ಟು ಸುಲಭದಲ್ಲಿಲ್ಲ. ಅಲ್ಲದೆ ಮರ್ಯಾದೆ ಎಂಬುದು ನಾವು ನಾವು ಅರ್ಥ ಮಾಡಿಕೊಂಡ ಹಾಗಿದೆ. ನನ್ನ ಮರ್ಯಾದೆ ಅವ ಕಸಿಯಲು ಹೊರಟರೆ ಅವನ ಮರ್ಯಾದೆ ಹೋದೀತೇ ವಿನಃ ನನ್ನದಲ್ಲ. ನನಗೆ ಅನ್ಯಾಯವಾಯಿತೆಂದು ನಾನು ದಂಡ ಕೇಳುತ್ತೇನೆ, ಕೋರ್ಟಿಗೆ ಹಾಕುತ್ತೇನೆ. ಬರಲಿ ನೋಡುವ ಅವ. ಅಡ್ಡಿಲ್ಲ, ಬಾಯಿಂದುದ್ದ ಕೊಚ್ಚಿ ಇಳಿಸುವುದರಲ್ಲಿ ಸರೋಜನಿಗೆ ಓಟು ಕೊಡಬೇಕು. ಶಾಮಿ ಪಿಳಿಪಿಳಿ ಸರೋಜನನ್ನೇ ನೋಡುತ್ತಾ ಕುಳಿತಿದ್ದಳು. ಹೆಣೆ ಶಾಮಿ, ಇನ್ನು ನಿನ್ನ ಹುಡುಗಾಟಿಕೆಯನ್ನು ಸ್ವಲ್ಪ ಕಡಿಮೆ ಮಾಡು, ಗೊತ್ತಾಯ್ತಾ? ಆಚೀಚೆ ಹೋಗುವಾಗ ಲಂಗ ಮುದುರಿಕೊಂಡು ಹೋಗು. 3 ದಿವಸ ಮುಟ್ಟಾದವರೆಂದರೆ ಎಂತಂತ ಮಾಡಿದೆ? ಮೊದಲ ದಿವಸ ಕೂಸಾಳುಗಳು, ಎರಡನೆಯ ದಿವಸ ಚಂಡಾಲರು, ಮೂರನೆಯ ದಿವಸ ಬ್ರಹ್ಮರಾಕ್ಷಸಿಯರು. ಶಾಮಿ ಗಟ್ಟಿಯಾಗಿ ಅಳಲು ಶುರು ಮಾಡಿದಳು. ಅಷ್ಟೆಲ್ಲ ಮರುಕುವುದು ಬೇಡ, ಆಚಾರ ನೀತಿ ಸರಿಯಾಗಿದ್ದರೆ ದೇವರು ಕೈ ಹಿಡಿಯುತ್ತಾನೆ ಎಂದರು ಪಾರ್ತಕ್ಕ. ಏನೋ ಹೇಳಲು ಹೊರಟ ಸರೋಜ ಮಾತಾಡಲಿಲ್ಲ. ಪಾರ್ತಕ್ಕನನ್ನೇ ದುರುಗುಟ್ಟಿ ನೋಡಿ ಅಲ್ಲಿಂದ ಎದ್ದು ಹೋದಳು. ಮಧ್ಯಾಹ್ನ ಊಟಕ್ಕೆ ಬಂದಾಗ ಜಯ, ಶಾಮಕ್ಕನ ಕ್ಲಾಸು ಹುಡುಗಿಯರೆಲ್ಲ ಅವಳು ಯಾಕೆ ಬರಲಿಲ್ಲ ಅಂತ ಕೇಳಿದರು ಎಂದಳು. ಅವಳಿಗೆ ಜ್ವರ ಅಂತ ಹೇಳು. ಶಾಮಕ್ಕನಿಗೆ ಜ್ವರವ? ಸಟ್ಟೆಂತ ಪುಟ್ಟ ಸರ್ತಕ್ಕೆ ಎದ್ದು ನಿಂತು ಅವಳನ್ನು ಕಾಣಲು ಹೊರಟ. ಅವಳನ್ನು ಮುಟ್ಟುವುದು ಬೇಡ ಇನ್ನು, ಜ್ವರ ನಿಂಗೂ ಅಂಟುತ್ತದೆ, ಬೇಗ ಉಂಡು ಶಾಲೆಗೆ ತೆವಡಿಕೋ ಎಂದು ಅವನನ್ನು ಎಳೆದು ಕೂರಿಸಿದರು ಗೌರಮ್ಮ. ಸಂಜೆ ಬಂದ ಮೇಲೆಯಂತೂ ಆಚೀಚೆ ಪುಟು ಪುಟು ಓಡಿಯಾಡಿ ಪ್ರಶ್ನೆ ಕೆದಕಿ ಉತ್ತರ ಹೆಕ್ಕಿ ಪುಟ್ಟ ಸುದ್ದಿ ಒಟ್ಟು ಮಾಡಿದ. ಗೌರಮ್ಮ ಪಾರ್ತಕ್ಕ ಅಡಿಗೆ ಮನೆಯಲ್ಲಿ ತಿಂಡಿ ಮಾಡುತ್ತಿದ್ದಾಗ ಶಾಮಿ ಕುಳಿತಿದ್ದ ಕತ್ತಲ ಕೋಣೆಯ ಹೊಸ್ತಿಲ ಮೇಲೆ ತುರುಕಾಲು ಕುಳಿತು ಕತ್ತಲೆಯಲ್ಲಿದ್ದ ಅವಳ ಕಡೆ ಕಣ್ಣು ಹೊರಳಿಸಿ ಹುಡುಕಿ, ಏ ಶಾಮಕ್ಕ, ನೀನು ಮುಟ್ಟಂತಲ್ಲ ಎಂದ. ಶಾಮಿ ಗುಸುಗುಟ್ಟಿದಳು. ಸ್ವಲ್ಪ ಹೊತ್ತು ಸುಮ್ಮನೆ ಅವಳನ್ನು ನೋಡುತ್ತಾ ಕುಳಿತಿದ್ದ ಪುಟ್ಟ ಕೇಳಿದ, ಹೇ, ಮುಟ್ಟು ಅಂದರೆ ಎಂತದ್ದ? ಜಯಕ್ಕನು ಕೇಳಿ ಬಾ ಎಂದಳು. ಶಿಶಿ, ಹೋಗು ನೀನು, ಅಳುತ್ತಲೇ ಹೇಳಿದಳು ಶಾಮಿ. ಪುಟ್ಟನಿಗೆ ಅವಳ ಕಣ್ಣು ಒರೆಸುವ ಅನಿಸಿತು. ಆದರೆ ಮುಟ್ಟಬಾರದಲ್ಲ. ನಿನ್ನನ್ನು ಮುಟ್ಟಬಾರದು ಯಾಕನ?
ಶಾಮಿ ಈಗ ಮಾತೇ ಆಡಲಿಲ್ಲ. ಅವಳ ಗುಸುಗಾಟ ಜಾಸ್ತಿಯಾಯಿತು. ಮರುಕಬೇಡ, ಅಮ್ಮ ರಾಶಿ ತಿಂಡಿ ಮಾಡಿದ್ದಾಳೆ, ನಿನಗೊಂದು ಉಂಡೆ ತಂದು ಕೊಡುತ್ತೇನೆ ಎನ್ನುತ್ತಾ ಎದ್ದು ಹೋದ. ರಾತ್ರಿ ಜೊತೆಗೆ ಮಲಗಿದ ಪಾರ್ಥಕ್ಕನ ಹತ್ತಿರ ಅದು ಇದು ಮಾತಾಡಿ ನಗಿಸುತ್ತಾ ಮೆಲ್ಲಗೆ, ಪಾರ್ಥಕ್ಕ ಸತ್ಯ ಹೇಳಿ, ಮುಟ್ಟಾಗುವುದು ಅಂದರೆ ಏನು? ನಾವು ಯಾಕೆ ಮುಟ್ಟಾದವರನ್ನು ಮುಟ್ಟಬಾರದು ಎಂದು ಕೇಳಿದ್ದಕ್ಕೆ ಪಾರ್ಥಕ್ಕ ಅಷ್ಟೇ ಮೆಲುದನಿಯಿಂದ, ಯಾರಿಗೂ ಹೇಳಬೇಡ, ಬಿಳಿ ಕಾಗೆ ಬಂದು ಮುಟ್ಟಿದರೆ ಮುಟ್ಟಾಗುತ್ತಾರೆ, ಅಂಥವರನ್ನು ಮುಟ್ಟಿದವರು ಕರಿಕಾಗಿಯಾಗಿ ಹಾರಿ ಹೋಗುತ್ತಾರೆ. ಹಾಗಾದರೆ ನಮ್ಮ ಮನೆಗೆ ಬರುತ್ತಾವಲ್ಲ ಕಾಗೆಗಳು, ಅವೆಲ್ಲ ಹಾಗೆಯೇ ಆದದ್ದಾ? ಮತ್ತೆ ಇಲ್ಲವಾದರೆ ಕರಿಕಾಗೆಗಳು ಎಲ್ಲಿರುತ್ತಿದ್ದವು? ನೀವು ಮುಟ್ಟಲು ಹೋಗಬೇಡ, ತಿಳಿಯಿತಾ? ಹ್ಞೂ. ಪುಟ್ಟ ಹೊದಿಕೆಯೊಳಗೆ ಹೆದರಿ ಹೋಗುಟ್ಟಿದ. ಆಚೆ ಮಗ್ಗುಲಲ್ಲಿ ಮಲಗಿ ಆಲಿಸುತ್ತಿದ್ದ ಜಯ ಕೇಳಿದಳು, ಹಾಗಾದರೆ ಬಿಳಿ ಕಾಗೆ ಹೆಂಗಸರನ್ನು ಮಾತ್ರ ಯಾಕೆ ಮುಟ್ಟುತ್ತದೆ? ಗಂಡಸರು ಮುಟ್ಟಾಗುವುದೇ ಇಲ್ಲವಲ್ಲ? ಹೆಣ್ಣು ಮಕ್ಕಳಿಗೆಲ್ಲ ಏನು ಅಧಿಕ? ಗಂಡಸರೆಂದರೇನು? ಕಾಗೆ ಮುಟ್ಟುವುದೆಂದರೇನು? ಮಲ್ಕೋ ಸುಮ್ನೆ. ಶಾಮಿ ಈಗ ಹಾಫ್ ಸಾರಿ ಉಡುತ್ತಾಳೆ, ಅಂದರೆ ದಾವಣಿ ಉಡುತ್ತಾಳೆ. ಮುಂಚಿನ ಹಾಗೆ ಇಡೀ ದಿನ ಹಿತ್ತಲಲ್ಲೋ ಮರದ ಮೇಲೆಯೋ ಇರದೆ ಕೊಂಚ ಗಂಭೀರ ಕಲಿತಿದ್ದಾಳೆ. ಮನೆಯೊಳಗೆ ರೇಖಾಗಣಿತ ಬಿಡಿಸುತ್ತಲೋ, ಪ್ರಬಂಧ ಬಾಯ್ಪಾಠ ಮಾಡುತ್ತಲೋ, ಸಣ್ಣ ಸಣ್ಣ ಕಸೂತಿ ಹಾಕುತ್ತಲೋ ಸಮಯ ಕಳೆಯುತ್ತಾಳೆ. ಸಿಟ್ಟು ಸ್ವಲ್ಪ ಜಾಸ್ತಿಯಾಗಿದೆ. ಹಾಗೆ ಮಾಡಬಾರದು ಮಗ ಎಂದು ಯಾರಾದರೂ ಬುದ್ಧಿವಾದ ಹೇಳಿದರೆ ಮುಖ ಬುಕ್ಕರಿಸಿಕೊಂಡು ಅಲ್ಲಿಂದ ಎದ್ದೇ ಹೋಗುತ್ತಾಳೆ. ಪುಟ್ಟ ಶಾಮಕ್ಕ ಎಂದು ಹತ್ತಿರ ಹೋದರೆ ಅಮಾಸೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಏನು ಎಂದು ಕೇಳಿಯಾಳು. ಉಳಿದ ದಿನ ಎಂತ ಮಾರಾಯ ನಿನ್ನದೊಂದು ಕರಕರೆ ಎಂದು ಅವ ಕೇಳಲು ಬಂದ ಪ್ರಶ್ನೆಯೇ ಫರ್ರೆಂತ ಹಾರಿ ಹೋಗುವಂಥ ಉತ್ತರ ಕೊಟ್ಟಾಳು. ಇನ್ನಷ್ಟು ರಗಳೆ ಮಾಡಿದರೆ ತೋಳಿಗೆ ಕೈ ಹಾಕಿ ಯಾರೂ ಕಾಣದಂತೆ ರೊಯ್ಯಿ ಎಂದು ಚಿಮುಟಿಯಾಳು. ಅವ ಶಾಮಕ್ಕ ಚಿಮುಟಿದಳು ಎಂದು ವೇದನೆ ತಡೆಯದೆ ದೂರು ಕೊಟ್ಟರೆ ವಿಚಾರಣೆಗೆ ಬಂದವರ ಎದುರು ತಾನು ಏನೂ ಮಾಡಿಯೇ ಇಲ್ಲವೆಂದು ವಾದಿಸಿಯಾಳು. ಅವಳ ಮನಸ್ಸೆಲ್ಲ ಗಜಿಬಿಜಿಯಾದಂತೆ ಅನ್ನಿಸುತ್ತದೆ. ಎಲ್ಲರೂ ಅಪರಿಚಿತರಾಗುತ್ತಿದ್ದಾರೆ. ಸರೋಜಕ್ಕ ಒಬ್ಬಳು ಒಮ್ಮೊಮ್ಮೆ ತನ್ನ ಮನಸ್ಸಿನ ಹತ್ತಿರ ಬರುತ್ತಿದ್ದಾಳೆ ಅಂತನಿಸುತ್ತದೆ. ತನಗಿಂತ 2 ವರ್ಷ ಚಿಕ್ಕವಳಾದ ಜಯ ಇನ್ನೂ ತೀರಾ ಚಿಕ್ಕವಳಾಗಿ ಕಂಡು ತಾನು ಅತ್ತ ದೊಡ್ಡವಳೂ ಅಲ್ಲ, ಇತ್ತ ಚಿಕ್ಕವಳೂ ಅಲ್ಲ ಎಂಬಂಥ ಅತಂತ್ರತೆಯಲ್ಲಿ ಗಲಿಬಿಲಿಗೊಂಡಿದ್ದಾಳೆ. ನೋಡುವವರಿಗೆ ಶಾಮಿ ಹುಡುಗಾಟಿಕೆ ಬಿಟ್ಟಿದ್ದಾಳೆ ಎಂಬಂತೆ ಕಾಣಿಸುತ್ತಾಳೆಯಾದರೂ ಸರೋಜನ ಕಣ್ಣಿಗೆ ಮಾತ್ರ ಶಾಮಿ ಉಸಿರುಗಟ್ಟಿಕೊಂಡಿರುವಂತೆ ಕಾಣಿಸುತ್ತಾಳೆ.
ಶಾಮಿ ತೀರಾ ಸಿಟ್ಟಿನಲ್ಲಿದ್ದಾಗ ಉಳಿದವರು ಬುದ್ಧಿವಾದಕ್ಕೋ ಬೈಯಲಿಕ್ಕೋ ಜಗಳ ಮಾಡಲಿಕ್ಕೋ ಆರಂಭಿಸಿದರೆ ಅವಳ ಕೈ ಹಿಡಿದು ಸರೋಜನೆ ಬೇರೆ ಕಡೆಗೆ ಕರೆದುಕೊಂಡು ಹೋಗಿ ಬೇರೆ ಏನಾದರೂ ವಿಷಯ ಮಾತಾಡುತ್ತಾಳೆ. ಮೆಲ್ಲಗೆ, ಅಷ್ಟಕ್ಕೆಲ್ಲ ಸಿಟ್ಟು ಬಂತಲ್ಲ ನಿಂಗೆ, ಆದರೆ ನಾನ್ ನಿನ್ನಷ್ಟಿರುವಾಗ ನಂಗೆ ಇದ್ದ ಸಿಟ್ಟಿನ ಮೂರರಲ್ಲಿ ಒಂದು ಪಾಲು ನಿನಗಿಲ್ಲ ಬಿಡು ಎಂಬಂಥ ಕಣ್ಣು ಕಟ್ಟಿನ ಕಥೆ ಕಟ್ಟಿ ಹೇಳುತ್ತಾಳೆ. ಹೌದಾ, ನಂಗೆ ಯಾಕೆ ಸಿಟ್ಟು ಬರುತ್ತದೆ ಅಂತಲೇ ಗೊತ್ತಾಗುವುದಿಲ್ಲವಪ್ಪ ಎನ್ನುತ್ತಾ ನಿಧಾನವಾಗಿ ಅವಳು ಬಾಯಿ ಬಿಡುತ್ತಾಳೆ. ಒಂದೊಂದು ಶಬ್ದದ ಮೂಲಕವೂ ಅವಳ ಸಿಟ್ಟು ನೀರಾಗಿ ಹರಿದು ಹೋಗಿ ಮಾತು ಮುಗಿಯುವ ಹೊತ್ತಿಗೆ ಅವರಿಬ್ಬರೂ ಒಳ್ಳೆಯ ಸ್ನೇಹಿತರಾಗುತ್ತಾರೆ. ಶಾಮಿಯು ಮೈ ನೆರೆದಾಯಿತು. ಸರೋಜನಿಗೆ ಇನ್ನಾದರೂ ಗಂಡು ಹುಡುಕಬೇಕು. ಹುಡುಕುವುದೆಂದರೆ ಹೇಗೆ? ಅವನೇನು ರಸ್ತೆಯ ಮೇಲೆ ಇರುತ್ತಾನ? ಮುಹೂರ್ತ ಬಂದರೆ ತನ್ನಿಂತಾನೇ ಮದುವೆ ಒದಗಿ ಬರುತ್ತದೆ. ಹೀಗೆಲ್ಲ ಎಷ್ಟು ತನಗೆ ತಾನೇ ಹೇಳಿಕೊಂಡು ಸಮಾಧಾನ ತಂದುಕೊಂಡರೂ ದಿನೇ ದಿನೇ ಗಂಭೀರವಾಗುತ್ತಾ ಹೋಗುವ ಸರೋಜನನ್ನು ಕಾಣುತ್ತಿದ್ದಂತೆ ಗೌರಮ್ಮನ ಮನಸ್ಸಿನೊಳಗೆ ಭೀತಿಯಾಡುತ್ತದೆ. ವಾಸುದೇವರಾಯರಿಗೆ ಹೇಳಿದರೆ ಅದನ್ನು ಕಿವಿ ಮೇಲೆಯೇ ಹಾಕಿಕೊಳ್ಳುವುದಿಲ್ಲ. ತನಗೊಬ್ಬ ಮದುವೆಗಿರುವ ಮಗಳುಂಟು ಎಂದು ಯಾರ ಮನೆ ಬಾಗಿಲಿಗೆ ಹೋಗುವ ಮನುಷ್ಯ ತಾನಲ್ಲ. ಯಾರಾದರೂ ಪ್ರಸ್ತಾಪ ತಂದರೆ ಆಗ ನೋಡುವ ಎನ್ನುತ್ತಾರೆ. ಹೆಣ್ಣು ಹೆತ್ತವರು ಈ ರೀತಿ ಪಿಂಟು ತೋರಿಸಿದರೆ ಮಕ್ಕಳಿಗೆ ಮದುವೆಯಾಗುವುದು ಹೌದಾ? ಗೌರಮ್ಮ ಕಂಗಾಲಾಗುತ್ತಾರೆ. ಮನೆಗೆ ಬಂದವರ ಎದುರು ಎಲ್ಲಿಯಾದರೂ ನಿಮ್ಮ ಹುಂಡಿಯಲ್ಲಿ ಒಳ್ಳೆಯ ಹುಡುಗ ಇದ್ದರೆ ಹೇಳಿ ನೋಡುವ ಅಂತ ಹೇಳುತ್ತಿರುತ್ತಾರೆ. ಆಗೆಲ್ಲ ಸರೋಜ, ಅಮ್ಮ ನನಗೊಂದು ಮದುವೆ ಮಾಡಿ ಬಾಣಂತನ ಮಾಡುವವರೆಗೆ ನಿನಗೆ ಸಮಾಧಾನವಿಲ್ಲ ಅಲ್ಲವಾ? ಯಾಕೆ ಹಾಗೆ ಬಂದವರ ಹೋದವರ ಹತ್ತಿರವೆಲ್ಲ ಹೇಳುವುದು? ಮರ್ಯಾದೆಯ ಅದು ಎಂದು ಸಿಡುಕುವುದೂ ಉಂಟು. ಕಾಲೇಜು ಮುಗಿಸಿ ಮನೆಯಲ್ಲಿ ಒಂದು ವರ್ಷ ಕಳೆದ ಅವಳಿಗೆ ಈ ಒಂದು ವರ್ಷ ಹೀಗೆ ದಂಡ ಮಾಡುವ ಬದಲು ತಾನು ಒಂದು ಕೆಲಸಕ್ಕಾದರೂ ಸೇರಿಕೊಳ್ಳಬಹುದಿತ್ತು ಎಂದು ಕಾಣುತ್ತದೆ. ಕೆಲಸಕ್ಕೆ ಹೋಗುತ್ತಾ ಇದ್ದರೆ ಬೆಳೆದದ್ದು ಕಣ್ಣಿಗೆ ಹೋಗುವುದಿಲ್ಲ. ಮದುವೆಯ ಯೋಚನೆಯೂ ತಾಯಿಗೆ ಕಡಿಮೆಯಾದೀತು. ಸರೋಜನಿಗೆ ಎಲ್ಲಿಯಾದರೂ ಗೊತ್ತಾಯಿತಾ ಎಂದು ಕೆಲವರು ಎದುರೆದುರೇ ಕೇಳಿಬಿಡುತ್ತಾರೆ. ಗೌರಮ್ಮನಿಗೆ ಅದೆಲ್ಲ ಸಹಜವಾದ ಮಾತೆ. ಮದುವೆಯಾಗದ ಹುಡುಗ ಹುಡುಗಿ ಇದ್ದರೆ ಯಾರು ಹಾಗೆ ಕೇಳುವುದಿಲ್ಲ? ಅದಕ್ಕೆ ನೀನು ಯಾಕೆ ಸಿಡುಕುಟ್ಟಬೇಕು? ಅಷ್ಟಕ್ಕೆ ಸಿಟ್ಟುಗೊಳ್ಳುವ ಸರೋಜನನ್ನು ಕಂಡರೆ ಅವರಿಗೊಮ್ಮೊಮ್ಮೆ ಸಿಟ್ಟು ಬರುತ್ತದೆ. ಕೇಳುವವರು ಮದುವೆಯಾಗಿ ಒಂದು ಮಗುವಾಗುವವರೆಗೆ ಕೇಳಿಯಾರು. ಕೊನೆಗೆ ಈಗ ಎಷ್ಟು ಮಕ್ಕಳು, ಎಲ್ಲಿದ್ದಾಳೆ ಎಂಬಂಥ ಬಿಟ್ಟರೆ ಮತ್ತೇನು ಕೇಳುತ್ತಾರೆ ಬಾಳೆಕಾಯಿ? ಕಡೆಗೆ ಕೇಳಲಿಕ್ಕಾದರೂ ಏನುಂಟು ಅಂತ ಬೇಕಲ್ಲ. ಕಡೆಗೆ ಕಡೆಗೆ ಎಲ್ಲರ ಬದುಕು ಒಂದೇ.
ಗೌರವನ ಮಟ್ಟಿಗೆ ಈಗಿನ ಮಕ್ಕಳು ದಿನ ಹೋದಂತೆ ಸೂಕ್ಷ್ಮವಾಗುತ್ತಾ ಇವೆ. ಹಾಗೆ ಹೇಳಿದರೆ ತಪ್ಪು, ಹೀಗೆ ಹೇಳಿದರೆ ತಪ್ಪು, ಇವುಗಳ ಮಾತು ಕೇಳಿದರೆ ಮಾತಾಡುವುದೇ ತಪ್ಪು. ಸರೋಜನದು ಇದ್ದದರಲ್ಲಿಯೂ ಮತ್ತೂ ಅತಿಯೇ ಅತಿ. ಒಮ್ಮೆ ಇವಳನ್ನು ಯಾರ ತಲೆಯ ಮೇಲಾದರೂ ಹಾಕಿ ಕೈ ತೊಳೆದುಕೊಂಡು ಬಿಟ್ಟೆನೆಂದರೆ ಬಚಾವು. ಆದರೆ ಅವಳ ಗಂಡ ಎಲ್ಲಿ ಹುಟ್ಟಿದ್ದಾನೆ? ಕೆಲಸ ಕೆಲಸವೆಂತ ತುದಿಗಾಲಿನ ಮೇಲೆ ನಿಂತ ಅವಳ ಆಸೆಯನ್ನು ತಾನೊಂದು ಸಲ ರತ್ನನ ಗಂಡನಿಗೆ ಕೇಳುವಂತೆ ರತ್ನನ ಹತ್ತಿರ ಅವನೆಲ್ಲಾದರೂ ಕೆಲಸ ತೆಗೆಸಿಕೊಟ್ಟರೆ ಹೋಗಲಿ 4 ದಿವಸ ಅಂತ ಹೇಳಿದಾಗ ಅವ ಹೇಳಿದ್ದು ಕೇಳಿ ಝಿಲ್ಲಾಗಿತ್ತು. ಯಾಕೆ ಕೆಲಸ? ಸುಮ್ಮನೆ ಮದುವೆಯಾಗುವುದು ಬಿಟ್ಟು ಕೆಲಸಕ್ಕೆ ಸೇರಿ ನಾಳೆ ಯಾರನ್ನಾದರೂ ಕಟ್ಟಿಕೊಂಡು ಓಡಿ ಹೋದರೆ ಏನು ಮಾಡುತ್ತೀರಿ? ಒಮ್ಮೆ ಹೋದ ಮರ್ಯಾದೆ ಮತ್ತೆ ದುಡ್ಡು ಕೊಟ್ಟರೂ ಹಿಂತಿರುಗುತ್ತದ? ಇನ್ನೂ ಮದುವೆಗೆ ಹೆಣ್ಣು ಮಕ್ಕಳಿವೆ. ಅದರಲ್ಲಿಯೂ ನಿಮ್ಮ ಸರೋಜನಿಗೆ ಉಡಾಪು ಜಾಸ್ತಿ, ಸ್ವಲ್ಪ ಹಠಮಾರಿತನವೂ ಉಂಟು. ನಾಳೆ ಅವಳು ಏನು ಮಾಡಿದರೂ ಆಶ್ಚರ್ಯ ಪಡುವಂತಿಲ್ಲ. ಹೆಣ್ಣು ಮಕ್ಕಳು ಹಾಗಿರಬಾರದು. ಈಗಲೇ ಸ್ವಲ್ಪ ಹದ್ದು ಬಸ್ತಿನಲ್ಲಿಟ್ಟುಕೊಳ್ಳುವುದು ಒಳ್ಳೆಯದು ನೀವು ಎಂದಿದ್ದ. ಅವ ಮಾತಾಡುವುದೇ ಬಹಳ ಕಡಿಮೆ. ಆಡಿದನೆಂದರೆ ಮಾತ್ರ ಒಂದಕ್ಷರ ತೆಗೆದುಹಾಕುವಂತಿರುವುದಿಲ್ಲ. ಎಣಿಸ ಹೋದರೆ ಅವ ಹಾಗೆ ಹೇಳಿದರಲ್ಲಿ ತಪ್ಪೇನಿದೆ? ಅವನ ಮಾತು ಕೇಳಲಿಕ್ಕೆ ಖಾರವಾಗಿ ಕಂಡೀತು ಅಷ್ಟೇ. ಆದರೆ ಮಾತಿಗೊಂದು ಭಾರವಿದೆ. ತನ್ನ ಮನಸ್ಸಿಗಂತೂ ಒಪ್ಪಿಗೆಯಾಗಿತ್ತು ಆ ಮಾತು. ಈಗ ಕಷ್ಟವೋ ಸುಖವೋ ಮರ್ಯಾದೆ ಹೆಸರು ಎಂಬುದೊಂದುಂಟು. ಅದು ಹೋದರೆ ಬದುಕುವುದು ಎಂಥದ್ದರಲ್ಲಿ? ತನ್ನ ಅಜ್ಜಯ್ಯ ಮನೆಯಲ್ಲಿ ಹೊಸಿಲು ದಾಟಲು ಬಿಟ್ಟಿದ್ದರೆ ಮದುವೆಯಾಗುವವರೆಗೆ. ಅಪ್ಪಯ್ಯ ಅಣ್ಣಯ್ಯ ಮತ್ತೇನು? ಹೆಣ್ಣು ಮಕ್ಕಳು ಎಲ್ಲಿಗೂ ಹೋಗಬಾರದು ಅವರಿಗೆ. ಕಡೆಗೊಂದು ನಗೆಯನ್ನಾದರೂ ಗಟ್ಟಿಯಾಗಿ ಆಡುವಂತಿಲ್ಲ. ಹೆಣ್ಣು ಮಕ್ಕಳ ನಗೆ ಹಂಚಿಗೂ ಕೇಳಿಸಬಾರದು ಎನ್ನುತ್ತಲೇ ಬೆಳೆಸಿದರು. ಹಾಗೆಲ್ಲಾದರೂ ಗಟ್ಟಿಯಾಗಿ ನಗಾಡಿ ಮಾತಾಡಿದೆವೆಂದರೆ ಅದೆಂತ ಹಸಿ ಹಾದರಗಿತ್ತಿಯರ ನಗೆ, ಬೊಂಬಾಯಿಗೆ ಹೋಗುವ ಆಲೋಚನೆಯ ಏನು ಎಂದು ಹುಂಕರಿಸಿಯಾರು. ಅಷ್ಟು ಹೇಳಿಸಿಕೊಂಡ ದಿವಸ ಊಟ ಬೇಡ, ನಿದ್ರೆ ಬಾರ. ಅಂಥ ಮಾತು ಹೇಳಿಸಿಕೊಂಡೆವಲ್ಲ ಎಂದು ಎಣಿಸಿ ಎಣಿಸಿ ಒಳಗೊಳಗೆ ಹೈಂತು ಹೋಗುತ್ತಿದ್ದೆವು. ಹೀಗೆ ಮನೆಯ ತೊಲೆಗೆ ಕೇಳಿಸದಂತಹ ಮಾತು. ಹೊಸಿಲ ಹೊರಗೆ ಇಡದ ಹೆಜ್ಜೆಯಿಂದಲೇ ಬೆಳೆದು ಗಂಡನ ಮನೆ ಸೇರಿದೆವೆಂದರೆ ಮತ್ತೆ ಒಲೆ, ಮಜ್ಜಿಗೆ ಕಡಿಯುವ ಗೂಟ, ಅರೆಯುವ ಕಲ್ಲು, ಎಮ್ಮೆ, ದನ ಕರು, ಅಕ್ಕಚ್ಚು ಇದನ್ನು ಮೀರಿ ಮತ್ತೊಂದುಂಟು ಎಂಬುದು ಗೊತ್ತಿಲ್ಲದ ಕಾಲ ತಮ್ಮದು. ಈಗ ಅದೆಲ್ಲ ಮುಖ್ಯವಲ್ಲ. ಎಷ್ಟು ಹೊತ್ತಿಗೆ ಅಡುಗೆ ಮನೆಯಿಂದ ಹಾರಿಯೇವು ಎಂಬುದೊಂದೇ ಹೊರತು ಒಳಗಿರಬೇಕೆಂಬ ಆಲೋಚನೆಯೇ ಇಲ್ಲ. ಅಪ್ಪಯ್ಯ ಹೇಳುತ್ತಿದ್ದರು, ಅಂಗೈ ಮಡಚಿ ಇಟ್ಟುಕೊಂಡರೆ ಅದರೊಳಗೆ ಏನಿರಬಹುದು ಎಂಬ ಕುತೂಹಲ ಚೆಂದ. ಅಂಗೈ ಬಿಚ್ಚಿ ತೋರಿಸಿದರೆ ಏನುಂಟು? ಹಾಗೆ ದೈವ ಸೃಷ್ಟಿಯ ರಹಸ್ಯವೂ. ಹೆಣ್ಣು ಮಕ್ಕಳು ಮುಚ್ಚಟ್ಟೆಯಾಗಿದ್ದಷ್ಟು ಜಾತಿ, ಧರ್ಮ, ದೇಶ, ಮನೆ ಎಲ್ಲವೂ ಉಳಿಯುತ್ತವೆ ಎಂದು ತಮಗೆಲ್ಲ ಹಾಗೆ ಹೇಳುವವರಿದ್ದರು. ಅಜ್ಜಿ, ಅಜ್ಜಯ್ಯ, ಅಮ್ಮ, ಅಪ್ಪಯ್ಯ, ಮಾವಯ್ಯ ಈಗಲೂ ಇದ್ದಾರೆ. ಪಾರ್ಥಕ್ಕ ಇಲ್ಲವಾ?
ತಾನಿಲ್ಲವೇ? ಮಕ್ಕಳ ಅಪ್ಪ ಇಲ್ಲವ? ಆದರೆ ಮಾತು ಕೇಳುವವರೇ ಇಲ್ಲ. ಎಲ್ಲದಕ್ಕೂ ಪ್ರಶ್ನೆ, ಹೋಕಿಲ್ಲದ ಪ್ರಶ್ನೆ. ಯಾಕೆ, ಏನಾಗುತ್ತದೆ ಅಂತ ಎಲ್ಲದಕ್ಕೂ ಉತ್ತರ ಹೇಳಿ ಪೂರೈಸುವ ಬಾಬತ್ತೇ ಸೃಷ್ಟಿ ಎಂದರೆ. ತಾವೆಲ್ಲಿ ಪ್ರಶ್ನೆ ಕೇಳುತ್ತಿದ್ದವು? ತಮ್ಮಲ್ಲಿ ಪ್ರಶ್ನೆಗಳೇ ಹುಟ್ಟುತ್ತಿರಲಿಲ್ಲ. ದೊಡ್ಡವರು ಹೇಳಿದ ಮೇಲೆ ಮುಗಿಯಿತಪ್ಪ. ಅವರೇನು ಕೆಟ್ಟದ್ದಕ್ಕೆ ಹೇಳುತ್ತಾರೆಯೇ? ಅವರು ಹೇಳಿದ ಹಾಗೆ ಕೇಳುವುದೇ ಸಮ. ಅದರ ಬದಲು ಎಂಬ ಪ್ರಶ್ನೆಯೇ ಇರಲಿಲ್ಲ. ಒಂದು ವೇಳೆ ಅಲ್ಲೊಂದು ಇಲ್ಲೊಂದು ಪ್ರಶ್ನೆ ಎದ್ದರೂ ಅದನ್ನು ಒಡೆದು ಕೇಳುವ ಧೈರ್ಯ ಯಾರಿಗಿತ್ತು? ಆ ಧೈರ್ಯ ಚಂದವ? ಖಂಡಿತ ಅಲ್ಲ. ಅಬ್ಬೆ ಅಪ್ಪನಿಗೆ ಎದುರು ನಿಂತು ವಾದಿಸಿದವ ಹೋಗುವುದು ಸೀದಾ ನರಕಕ್ಕೆ. ಯಾವ ಅಬ್ಬೆ ಅಪ್ಪನಿಗೆ ತಮ್ಮ ಮಕ್ಕಳು ಹಾಳಾಗಬೇಕಂತ ಇರುತ್ತದೆ? ವರ್ಷದ ಕೆಳಗೆ ಎಂಥ ಒಂದು ಒಳ್ಳೆಯ ನೆಂಟಸ್ತಿಕೆ ಬಂದಿತ್ತು ಸರೋಜನಿಗೆ. ಹುಡುಗನಿಗೆ ಬೇಕು ಬೇಕಾದಷ್ಟಿತ್ತು. 2 ತಲೆಮಾರು ಕೂತು ತಿನ್ನುವಷ್ಟು. ಬೇಡವೇ ಬೇಡ ಎಂದು ಬಿಟ್ಟಿತಲ್ಲ ಹುಡುಗಿ. ಅಪ್ಪಯ್ಯ ಹಳತಾಗುತ್ತಿದ್ದಾರೆ. ಇನ್ನೂ ತನ್ನ ಬೆನ್ನು ಬೆನ್ನಿಗೆ ಮತ್ತಷ್ಟು ಜವಾಬ್ದಾರಿ ಕಳೆಯಲಿಕ್ಕುಂಟು. ಪಾರ್ಥಕ್ಕ ಮನೆಯಲ್ಲಿರುವುದರಿಂದ ನೆಂಟಸ್ತಿಕೆ ಮಾಡಲು ಜನ ಹಿಂದೆ ಮುಂದೆ ನೋಡುತ್ತಿದ್ದಾರೆ ಎಂಬುದೆಲ್ಲ ಗೊತ್ತಿದ್ದು ಶಾಲೆ ಓದು ಬರಹ ಯಾವ ಕರ್ಮಕ್ಕೆ? ಇಷ್ಟು ಆಚರಣೆಗೆ ತರದಿದ್ದ ಮೇಲೆ ಯಾವುದಕ್ಕೂ ಇವರ ಜೋರು ಸಾಲದು. ತನ್ನ ಅಪ್ಪಯ್ಯನಾಗಿದ್ದರೆ ಯಾಕೆ ಬೇಡ, ಆಗಲೇಬೇಕು ಅವನನ್ನೇ ಎಂದು ಜುಟ್ಟು ಹಿಡಿದು ಮಂಟಪಕ್ಕೆ ಎಳೆದು ತಂದು ನಿಲ್ಲಿಸುತ್ತಿದ್ದರು. ಇವರೋ ದೊಡ್ಡದಾಗಿ ಮಗಳ ಹತ್ತಿರ ಅವ ಆಗಬಹುದಾ ಎಂದು ಕೇಳಿದ್ದೇನು, ಅವಳು ಆಗದು ಎಂದು ಹೇಳಿದ್ದೇನು. ಸೈ, ಅಷ್ಟಕ್ಕೆ ಅದನ್ನು ಬಿಟ್ಟಿದ್ದೇನು. ಹಾಗೆ ಕೇಳುತ್ತಾ ಹೋದರೆ ಹೌದಾ ನಾವು ಮದುವೆ ಮಾಡುವುದು? ಹೆಣ್ಣು ಮಕ್ಕಳು ಎಂದಾದರೂ ಒಪ್ಪಿಗೆ ಕೊಡುವುದೆಂತ ಉಂಟ? ಅವನು ಎಲ್ಲಿ ಇಡಬೇಕು ಅಲ್ಲಿಯೇ ಇಡಬೇಕು ಎಂದು ಹೇಳುವುದು ಯಾಕೆ ಮತ್ತೆ? ಅವತ್ತೊಂದು ದಿನ ರತ್ನನ ಗಂಡ ಹೀಗೆ ಹೀಗೆ ಹೇಳಿದ ಅಂತ ಪಾರ್ಥಕನ ಹತ್ತಿರ ಹೇಳುತ್ತಿದ್ದಾಗ ಸರೋಜ ಕೇಳಿಸಿಕೊಂಡು ಅವನ ಮೇಲೆ ಉರಿ ಕಾರಿದ್ದೆಂದರೆ ಭಾವ ಅಂತಲೂ ಕಾಣದೆ ಬಾಯಿಗೆ ಬಂದಂತೆ ಬೈದಿತ್ತು. ತಾನು ಹೋದ 8 ದಿನದಲ್ಲಿ ರತ್ನನಿಗೆ ಹಾಗೆ ಮಾಡಿದ ಹೀಗೆ ಮಾಡಿದ ಅಂತೆಲ್ಲ ಹಾರಾಡಿತು. ಅವ ತೆಗೆಸಿಕೊಟ್ಟ ಕೆಲಸಕ್ಕೆ ತಾನು ಹೋಗುವವಳೇ ಥೂ ಎಂದಿತು. ರತ್ನನಿಗೆ ಅವ ಏನೇ ಮಾಡಲಿ, ಆ ವಿಚಾರ ಇವಳಿಗೇಕೆ? ಅವನ ಹೆಂಡತಿ ಅವನ ವಸ್ತು, ಏನೇ ಮಾಡಲಿ, ಕುತ್ತಿಗೆ ಒತ್ತಲಿಲ್ಲವಲ್ಲ, ಇದು ಯಾಕೆ ಬಾಯಿ ಹಾಕಬೇಕಿತ್ತು? ರತ್ನನಿಗೂ ಬೇಸರ ಮಾಡಿಸಿತು. ಅವನಿಗೆ ರತ್ನ ಹೇಳದಿರುತ್ತಾಳೆಯೇ? ಅವನ ಮನಸ್ಸನ್ನೂ ಕಹಿ ಮಾಡಿಸಿತು. ಹೋಗಿದ್ದಕ್ಕೆ 15 ದಿನವೂ ಇಲ್ಲದೆ ಓಡಿ ಬಂತು. ಒಟ್ಟಾರೆ ಮೇಲೆ ಮಂಡೆ ಸ್ವಲ್ಪ ಕಮ್ಮಿ. ಹೀಗೆ ಮಾಡಿದರೆ ಹೀಗೇ ಆಗುತ್ತದೆ ಎಂಬ ಗ್ರಹಿಕೆ ಇಲ್ಲ. ಇಂತಹ ಹೆಣ್ಣು ಕೆಲಸಕ್ಕೆ ಹೋಗುತ್ತದೆಯಂತೆ, ಕುಣಿಯುತ್ತದೆ. ಬೇಡವೆಂದರೆ ದಿನವೆಲ್ಲ ಮೂಡು ಭೂತದ ಹಾಗೆ ಕುಳಿತೀತು. ಕುಣಿದ ಕೂಡಲೇ ಕೆಲಸ ಕೊಡಲು ಅಲ್ಲಿ ಅಜ್ಜ ಕಾದು ಕುಳಿತಿದ್ದಾನ? ಮುಹೂರ್ತ ಬಂದರೆ ಮದುವೆ ಎಬ್ಬಿಸುವುದೇ. ಹೀಗೆ ಗೌರಮ್ಮನ ಯೋಚನೆಗಳಿಗೆ ಕಡಿತವೇ ಇಲ್ಲ.